ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪೊಲೀಸ್ ಇಲಾಖೆಯಲ್ಲಿ ಹೊಸ ಇತಿಹಾಸಕ್ಕೆ ನಾಂದಿ ಹಾಡಲಾಗಿದೆ. ಹಲವಾರು ವರ್ಷಗಳಿಂದ ಇದ್ದ ಹಳೆ ಟೋಪಿಗೆ ಗುಡ್ ಬೈ ಹೇಳಿದ್ದಾರೆ. ಪೊಲೀಸ್ ಸಿಬ್ಬಂದಿಗೆ ಹೊಸದಾಗಿ ಕ್ಯಾಪ್ ಅನ್ನ ವಿತರಣೆ ಮಾಡಲಾಗಿದೆ. ಹೊಸ ಟೋಪಿ ವಿತರಣೆಯನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಾಂಕೇತಿಕವಾಗಿ ಕ್ಯಾಪ್ ವಿತರಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇಲ್ಲಿವರೆಗೂ ಒಂದು ರೀತಿಯಾದಂಥ ಪ್ಯಾಟ್ರನ್ ಇತ್ತಲ್ವಾ, ಸೊ ಆ ಸಮವಸ್ತ್ರದಲ್ಲಿ ಒಂದು ಸ್ವಲ್ಪ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ.
ದಯಮಾಡಿ ಎಲ್ಲರೂ ಎದ್ದು ನಿಂತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಹಿರಿಯರನ್ನ, ಸನ್ಮಾನ್ಯ ಗೃಹ ಸಚಿವರನ್ನ, ಆ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಇವರೆಲ್ಲರನ್ನ ಬರಮಾಡಿಕೊಳ್ಬೇಕು.
ಸಿಬ್ಬಂದಿಗೆ ಹೊಸದಾಗಿ ಕ್ಯಾಪ್ ಅನ್ನ ವಿತರಣೆ ಮಾಡಲಾಗಿದೆ. ಸಾಮೂಹಿಕವಾಗಿ ವಿತರಣೆಯನ್ನ, ಸಾಂಕೇತಿಕವಾಗಿ ವಿತರಣೆಯನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹಲವಾರು ವರ್ಷಗಳಿಂದ ಇದ್ದಂಥ ಹಳೆಯ ಟೋಪಿಗೆ ಈ ಮುಖಾಂತರವಾಗಿ ಗುಡ್ ಬೈ ಹೇಳಲಾಗಿದೆ.
ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಸಿಬ್ಬಂದಿಗಳೇ, ಪಿ ಕ್ಯಾಪ್ ಅನ್ನು ಧರಿಸಿ.
ಇಲಾಖೆಯ ಮೂಲ ಸ್ತಂಭಗಳಾದ ಕಾನ್ಸ್ಟೇಬಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಧರಿಸುತ್ತಿದ್ದ ಸ್ಲೌಚ್ ಹ್ಯಾಟ್.
ಕೆಳ
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನೀವು ನಿಮ್ಮ ಹಿಂದೆ.
ತಿರುಗಿ.
ಸಾಮಾಜಿಕ ಪಿಡುಗುಗಳಾದಂಥ ಮತ್ತು ಅದರಲ್ಲಿ ಆ, ಜಾಸ್ತಿ ಯುವಜನರ ಯುವಜನರಿಗೆ ಮಾರ್ಕಾದಂತಹ ಡ್ರಗ್ಸ್, that is ಮಾದಕ ವಸ್ತುಗಳ ವ್ಯಸನ ಏನಿದೆ ಅದನ್ನು ಸಂಪೂರ್ಣವಾಗಿ ಕಲೆ ಹಾಕಲು ಘನ ಸರ್ಕಾರವು ಒಂದು ವಸ್- ವಿಶೇಷವಾಗಿ ಒಂದು ಆ, ಕಾರ್ಯಾಚರಣೆ ಪಡೆ, ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿದೆ. ಇದರಲ್ಲಿ ಒಂದು ಎ ಡಿ ಜಿ ಮಟ್ಟದ ಅಧಿಕಾರಿ ಜೊತೆಗೆ ಅರವತ್ತಾರು ಆ, ಸಿಬ್ಬಂದಿಗಳನ್ನು ಸಹ ಒಳಗೊಂಡಂತೆ ಈ ಒಂದು ಕಾರ್ಯಾಚರಣೆ ಪಡೆಯು ನಮ್ಮ Karnataka ರಾಜ್ಯದ ಧ್ಯೇಯ ಏನಿದೆ ಅಂದರೆ ನಶಮುಕ್ತ Karnataka ಆ, ಅಂತ ಮಾಡಬೇಕು ಅಂತ, ಅದನ್ನು ನಾವು ಆ, ಆ, ಯಶಸ್ವಿಯಾಗಿ ಅದನ್ನು ನಾವು ಆ ಮೇಲುಗೈಯನ್ನು ಮುಟ್ಲಿಕ್ಕಾಗಿ ಒಂದು ನಾಂದಿಯಾಗುತ್ತೆ ಎಂದು ನಾನು ಭಾವಿಸಿದ್ದೇನೆ. ಇದರ ಜೊತೆಗೆ ಮಾದಕ ವಸ್ತುಗಳ ವ್ಯಸನ ಬಲಿಯಾಗಿರುವ ವ್ಯಕ್ತಿಗಳ ಪುನರ ಅಂದರೆ ಡಿ ಅಡಿಕ್ಷನ್ ಮಾಡಿ ಅವರಿಗೆ ಪುನಃ ಒಂದು ಸಮಾಜದ ಆ, ಆ, ಸಾಮಾನ್ಯ ಧಾರೆಗೆ ತರ ಕರೆತರಲು ಬಹಳಷ್ಟು ಆ, ಆ, ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದ ಒಂದು ಇವತ್ತು ಸನ್ಮಿತ್ರ ಕಾರ್ಯಕ್ರಮವನ್ನು ಸಹ ಇವತ್ತು ಪ್ರಾರಂಭವಾಗುತ್ತೆ. ಇದರಲ್ಲಿ ಒಬ್ಬ ಆ, ಯಾರು ಈ ಡ್ರಗ್ಸ್ಗೆ ಬಲಿಯಾಗಿದ್ದಾನೆ ಅಥವಾ ಅಡಿಕ್ಟ್ ಆಗಿದ್ದಾನೆ, ಅವನಿಗೆ ಶಿಕ್ಷೆ ಆದ ನಂತರ ಅವ್ರ ಜೊತೆಗೆ ಒಬ್ಬ ಪೊಲೀಸರು ಸ- ನಾವು ಅವರು ಒಳಗೊಂಡಂತೆ ಒಂದು ಸನ್ಮಿತ್ರ ಪೊಲೀಸರಿಗೆ ಹಾಕಿ ಅವ್ರಿಗೆ ಮೂರ್ನಾಲ್ಕು ವರ್ಷ ಸತತವಾಗಿ ಅವ್ರ ಮೇಲೆ ನಿಗಾ ವಹಿಸಿ ಪುನಃ ಅವರು ಈ ಆ, ಮಾದಕ ದ್ರವ್ಯ ವಸ್ತುಗಳ ವ್ಯಸನವನ್ನು ಬಲಿಯಾಗಬಾರ್ದು ಮುಂದಿನ ದಿನಗಳಲ್ಲಿ ಮತ್ತು ಅವನು ಮುಖ್ಯಧಾರೆಗೆ ಬರಬೇಕು ಅಂತ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕಾಗಿ ಇವತ್ತು ಸನ್ಮಿತ್ರ ಕಾರ್ಯಕ್ರಮವನ್ನು ಸಹ ಇವತ್ತು ಆಯೋಜನೆ ಮಾಡಿದ್ದೀವಿ. ಸಾಮಾಜಿಕ ಪಿಡುಗುಗಳಾದಂಥ ಮತ್ತು ಅದರಲ್ಲಿ ಆ, ಜಾಸ್ತಿ ಯುವಜನರ ಯುವಜನರಿಗೆ.